ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ಗೆ ತಕ್ಕ ಉತ್ತರ ಕೊಡೋಕೆ ರೆಡಿ ಆಗ್ತದೆ. ಆ ಕಡೆ ಶಕ್ತಿ ಪ್ರಸಾದ್ ಆಡ್ತಿರೋ ಮಾತಿಗೆ ನಿಜವಾಗ್ಲೂ ಕೂಡ ಇಲ್ಲಿ ಜೆ ಪಿ ಖಡಕ್ ಆಗ್ತಿದ್ದಾರೆ. ಇದೆಲ್ಲದರ ನಡುವೆ ಬೃಂದ ಭಾರ್ಗವಿ ಪ್ರಾಣಕ್ಕೆ ಸಂಚಕಾರ ತರ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಅರ್ಜುನನ್ನ ನಂಬಿ ಅರ್ಜುನನ್ನ ಮದುವೆ ಆಗಿ ಬಂದ್ಲು. ಆದ್ರೆ ಅವಳು ಗೊತ್ತಿರಲಿಲ್ಲ ಜೆ ಪಿ ಪಾಟೀಲ್ ಮಗ ಅರ್ಜುನ್ ಅಂತಕ್ಕಂಥದ್ದು. ಇದರಿಂದಾಗಿ ನಿಜವಾಗ್ಲೂ ಭಾರ್ಗವಿಗೆ ಆಘಾತ ಆಗತ್ತೆ. ಅದರ ನಡುವೆ ಇಲ್ಲಿ ಅರ್ಜುನೇ ಸಂಧ್ಯಾ ಸಾವಿಗೆ ಕಾರಣ ಅಂತ ಹೇಳಿ ಬೃಂದ ಭಾರ್ಗವಿ ತಲೆಯಲ್ಲಿ ಇಲ್ದಿರ್ತಕ್ಕಂಥ ಒಂದು ವಿಷಯವನ್ನ ತುಂಬಿಟ್ಟಿದ್ದಾಳೆ. ಬೃಂದ ಎಂತವಳು ಅಂತ ಗೊತ್ತಿದ್ರು ಕೂಡ ಇಲ್ಲಿ ವಿವೇಕ ಇರ್ತಕ್ಕಂಥ ಭಾರ್ಗವಿ ತನ್ನ ವಿವೇಕವನ್ನ ಕಳ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಬೃಂದನ ಮಾತನ್ನ ನಂಬ್ಕೊಂಡಿದ್ದೆ ಅರ್ಜುನ್ ಮೇಲೆ ಡೌಟ್ ಪಡ್ತಾಳೆ. ಅರ್ಜುನ್ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಆ ತಪ್ಪು ಮಾಡಿಲ್ಲ ಅಂದ್ರೂ ಭಾರ್ಗವಿ ನಂಬ್ತಾ ಇಲ್ಲ. ಅದನ್ನ ನಾನು ಪ್ರೂವ್ ಮಾಡ್ಕೋತೀನಿ ಅಂತ ಅರ್ಜುನ್ ಹೇಳಿದಾಗ ಖಂಡಿತ ಪ್ರೂವ್ ಮಾಡ್ಕೊಡಿ, ನೀವು ಪ್ರೂವ್ ಮಾಡಿಕೊಂಡು ನೀವು ನಿರಪರಾಧಿ ಅಂದರೆ ಮಾತ್ರನೇ ನನ್ನ ನಿಮ್ಮ ಬದುಕು ಶುರುವಾಗುತ್ತೆ. ಇಲ್ಲಾಂದ್ರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡುವುದಿಲ್ಲ, ಸಂಧ್ಯಾ ಸಾವೇ ಕಾರಣ ಆಗಿದ್ರೆ ನಿಮ್ಮ ಅಪ್ಪನ್ನು ಬಿಡುವುದಿಲ್ಲ ಅಂತ ಹೇಳಿ ಭಾರ್ಗವಿ ಚಾಲೆಂಜ್ ಹಾಕ್ತಾಳೆ. ಇದರ ನಡುವೆ ಭಾರ್ಗವಿನ ಹೇಗಾದ್ರೂ ಮಾಡಿ ಸಮಾಧಾನ ಮಾಡಬೇಕು ಅಂತ ಯೋಚನೆ ಮಾಡಿದ ಅರ್ಜುನ್ ಜೆ ಪಿ ಪಾಟೀಲ್ ಹತ್ರ ಹೋಗಿದ್ದೆ. ನಾನು ಪ್ರೀತಿ ಮಾಡಿ ಮದುವೆ ಆಗಿರೋದು, ನಾನು ಪ್ರೀತಿ ಮಾಡಿದ ಹುಡುಗಿನೇ ಭಾರ್ಗವಿ, ದಯವಿಟ್ಟು ನೀವು ನಿಮಗೋಸ್ಕರ ನಾನು ಮದುವೆ ಆದೆ ಅಂತ ದಯವಿಟ್ಟು ಅನ್ಕೋಬೇಡಿ, ಯಾವುದೇ ದ್ವೇಷದಿಂದ ನಾನು ಮದುವೆ ಆಗಿಲ್ಲ, ನಿಜವಾಗ್ಲೂ ಪ್ರೀತಿಸಿ ಮದುವೆ ಆಗಿದ್ದೀನಿ, ಇದನ್ನ ದಯವಿಟ್ಟು ಭಾರ್ಗವಿಗೆ ಬಂದು ಹೇಳಿ ಕನ್ವಿನ್ಸ್ ಮಾಡಿ ನಮ್ಮ ಸಂಸಾರ ಹಾಳಾಗ್ತದೆ ಅಂತ ಹೇಳ್ತಾರೆ. ನನ್ನ ಶತ್ರುನ ಮದುವೆ ಆಗಿ ಬಂದಿದ್ಯಾ ನೀನು, ಅಂಥದ್ರಲ್ಲಿ ನಾನು ಹೋಗ್ಬಿಟ್ಟು ನೀವಿಬ್ರು ಸಂಸಾರ ಒಂದು ಮಾಡ್ಬೇಕಾ, ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಜೆ ಪಿ ಖಡಕ್ಕಾಗಿ ಉತ್ತರಿಸ್ತಾರೆ. ಇತ್ತ ಕಡೆ ಬೃಂದ ಹೋಗಿದೆ ಭಾರ್ಗವಿನ ಕನ್ವಿನ್ಸ್ ಮಾಡಬೇಕು ಅಂದ್ರೆ ನೀನು ಮೊದಲು ಭಾರ್ಗವಿ ಜೆ ಪಿ ಪಾಟೀಲ್ ಮಾವನ ಹತ್ರ ಮಾತಾಡುವ ಹಾಗೆ ಮಾಡು, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ಭಾರ್ಗವಿ ಒಪ್ಕೊಳ್ಳೋದಿಲ್ವಲ್ಲ ಅಂತ ಅರ್ಜುನ್ ಹೇಳಿದಕ್ಕೆ ನೀನು ಹೋಗಿ ಅವಳು ಇಷ್ಟ ಆಗೋ ವಸ್ತುನ ಕೊಡು, ಖಂಡಿತ ಹೆಣ್ಮಕ್ಳು ಒಪ್ಕೊಂಡೇ ಒಪ್ಕೋತಾರೆ, ನೀನು ಸೋತು ಹೋಗ್ಬೇಕಾಗತ್ತೆ ಅರ್ಜುನ್ ಅಂತ ಹೇಳಿ ಬೃಂದ ಹೇಳ್ತಾಳೆ. ಬೃಂದಕ್ಕೆ ತುಂಬಾ ಚೆನ್ನಾಗಿ ಗೊತ್ತು ಅದಕ್ಕೆಲ್ಲ ಭಾರ್ಗವಿ ಬಗ್ಗೋಳು ಅಲ್ಲ ತಗ್ಗೋಳು ಅಲ್ಲ ಅಂತ. ಆದ್ರೆ ಅರ್ಜುನ್ ಮನಸ್ಸಿಗೆ ಘಾಸಿ ಮಾಡಬೇಕು, ಅರ್ಜುನ್ ಭಾರ್ಗವಿ ನಡುವೆ ಇರ್ತಕ್ಕಂಥ ಒಂದು ಗ್ಯಾಪನ್ನು ಮತ್ತಷ್ಟು ಜಾಸ್ತಿ ಮಾಡಬೇಕು ಅನ್ನೋ ಕಾರಣಕ್ಕೆ ಬೃಂದ ಈ ರೀತಿಯಾಗಿ ಯೋಚನೆ ಮಾಡ್ತಾಳೆ. ಇದೆಲ್ಲದರ ನಡುವೆ ಅತ್ತ ಕಡೆ ನಿಜವಾಗ್ಲೂ ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಿದ್ದಾಳೆ ವಂದನ. ಬಟ್ ಅರ್ಜುನ್ ಯಾವುದಕ್ಕೂ ಕೂಡ ರಿಪ್ಲೈ ಮಾಡ್ತಿಲ್ಲ. ಈ ಕಡೆ ನಿಜವಾಗ್ಲೂ ಹುಚ್ಚಿ ಆಗ್ತಿದ್ದಾಳೆ ವಂದನ. ಯಾಕಮ್ಮ ಏನಾಯ್ತು ಅಂತ ಶಕ್ತಿ ಪ್ರಸಾದ್ ಕೇಳ್ತಿದ್ರೆ, ಡ್ಯಾಡ್ ಅರ್ಜುನ್ಗೆ ಮೇಲಿಂದ ಮೇಲೆ ಮೆಸೇಜ್ ಮಾಡ್ತಾನೆ ಇದ್ದೀನಿ, ಒಂದು ಮೆಸೇಜ್ಗೂ ಕೂಡ ರಿಪ್ಲೈ ಮಾಡ್ತಿಲ್ಲ, ನಂಗೆ ನಿಜವಾಗ್ಲೂ ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಈಗಲೇ ಇರಮ್ಮ ಅವನಿಗೆ ಸರಿಯಾಗಿ ಕಾಲ್ ಮಾಡಿ ತರಾಟೆಗೆ ತೊಗೊಂಡು ನಿನಗೆ ಮೆಸೇಜ್ ಮಾಡಿ ಮಾತಾಡೋ ಹಾಗೆ ಮಾಡ್ತೀನಿ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ದಯವಿಟ್ಟು ಅಪ್ಪ, ದಯವಿಟ್ಟು ಈ ರೀತಿ ಮಾಡಬೇಡಿ ಡಾಡ ಅಂತ ಹೇಳಿ ವಂದನಾ ಹೇಳ್ತಿದ್ದಾಳೆ. ಇತ್ತ ಕಡೆ ಭಾರ್ಗವಿ ಕೆಲಸ ಮಾಡ್ತಿದ್ದಾಳೆ. ಕೆಲಸ ಮಾಡ್ತಿರೋ ಜಾಗಕ್ಕೆ ಜೆ ಪಿ ಪಾಟೀಲ್ ಹೋಗಿದ್ದೆ, ನೋಡಿದ್ಯಾ ನಿನ್ನ ಕರ್ಮಫಲ ಏನಾಯ್ತು ಅಂತ ಯಾವಾಗಲೂ ಕೋರ್ಟು ಅದು ಇದು ಅಂತ ಮೆರಿತಾ ಇದ್ದೆ, ಆದರೆ ಇವತ್ತು ಮನೆ ಮುಂದೆ ಮನೇಲಿ ಬಂದು ಕೆಲಸ ಮಾಡ್ಕೊಂಡು ಬಿದ್ದಿದ್ಯಾ, ನಿಜವಾಗ್ಲೂ ನನ್ನ ಮಗ ರಿಯಲಿ ಗ್ರೇಟ್, ನನ್ನ ಮಗ ಎಷ್ಟು ಚೆನ್ನಾಗಿ ನನ್ನ ಕೆಡ್ಡಾಗಿ ಬೀಳಿಸಿ ಚೊಳ್ಳೆ ಹಣ್ಣು ತಿನ್ನಿಸಿ ನಿನ್ನನ್ನು ಟ್ರ್ಯಾಪ್ ಮಾಡಿ ಪ್ರೀತಿ ಹೆಸರಲ್ಲಿ ನಿನಗೆ ದೋಖ ಮಾಡಿದಾನೆ, ನಿಜವಾಗ್ಲೂ ಕೂಡ ನನ್ನ ಮಗನ ಬಗ್ಗೆ ನನಗೆ ಹೆಮ್ಮೆ ಇದೆ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ಇದಕ್ಕೆಲ್ಲ ನಾನು ನನ್ನ ಮಗನಿಗೆ thanks ಹೇಳಲೇಬೇಕು. ಎಷ್ಟು ಹಾರಾಡ್ತೀರ ದಿನೇ ಬೆಳಿಗ್ಗೆ ಆಯಿತು ಅಂದರೆ ಕೋರ್ಟು ಅದು ಇದು ಅಂತ ನನ್ನ ಮುಂದೆನೇ ನಿಂತು ಮಾತಾಡ್ತಾ ಇದ್ದೆ. ಆದರೆ ಇವತ್ತು ಏನು ಮಾಡ್ಕೋತೀಯ, ಏನು ಮಾಡ್ಕೊಳಕ್ಕಾಗತ್ತೆ ನಿನ್ನಿಂದ? ಕೋರ್ಟ್ಗೆ ಹೋಗೋಕ್ಕಾಗತ್ತಾ? ನಿನಗಿರೋದು ನನ್ನ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿನ್ನ ಆಟ ನಡೆಯೋದಿಲ್ಲ, ಇನ್ನು ಮುಂದೆ ಇನ್ನೇನೇ ಇದ್ರೂ ನನ್ನ ಆಟನೇ ನಡೆಯೋದು, ನನ್ನ ರಾಜ್ಯಭಾರನೇ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ನಿಜವಾಗ್ಲೂ ಭಾರ್ಗವಿ ರುಚಿಗೆ ಹೇಳ್ತಿದ್ದಾಳೆ, ಬಟ್ ಅದನ್ನು ಅವಳು ಕಂಟ್ರೋಲ್ ಮಾಡ್ಕೋತಿದ್ದಾಳೆ ಅಂತಾನೆ ಹೇಳ್ಬೋದು. ತದನಂತರ ಈ ಕಡೆ ವಂದನ, ದಯವಿಟ್ಟು ಡ್ಯಾಡ್ ಆ ರೀತಿ ಮಾಡಬೇಡಿ ನೀವು, ನಿಜವಾಗ್ಲೂ ಅರ್ಜುನ್ ಮನ್ಸಿಗೆ ಘಾಸಿ ಆಗುತ್ತೆ, ಪ್ಲೀಸ್ ನೀವು ಸಾಫ್ಟಾಗಿ ಹೇಳಿ ಅಂತ ಹೇಳ್ತಿದ್ರೆ ಸರಿ ಆಯಿತು, ಈಗ ಜಿ ಪಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ಗೆ ಕಾಲ್ ಮಾಡ್ತಾರೆ. ಆತ ಜಿ ಪಿ ಪಾಟೀಲ್ ಹೇಳು ಶಕ್ತಿ ಏನಾಯಿತು ಅಂದಾಗ ಏನಾಗ್ತಾ ಇದೆ ಅಲ್ಲಿ ಅದನ್ನು ಮೊದಲೇ ಹೇಳು ಜೆ ಪಿ, ಅಲ್ಲಿ ಎಲ್ಲ ಸರಿಯಾಗಿದೆ ತಾನೇ ಅಂದಾಗ ಎಲ್ಲ ಕರೆಕ್ಟಾಗೇ ಇದೆ ಶಕ್ತಿ, ಖಂಡಿತ ನೀನು ಏನು ಯೋಚನೆ ಮಾಡಬೇಡ, ನೀನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಆಲ್ರೆಡಿ ಭಾಗ ಭಾರ್ಗವಿ ಬಡವಾಗ್ಬಿಟ್ಟಿದ್ದಾಳೆ, ತತ್ತರಿಸಿ ಹೋಗ್ಬಿಟ್ಟಿದ್ದಾಳೆ. ನಿಜ ಹೇಳಬೇಕು ಅಂದರೆ ನಮ್ಮ ಮನೆಯವ್ರು ಎಲ್ಲರೂ ಕೂಡ ಅವಳನ್ನ ಕೆಲಸ ಮಾಡಿಸ್ತಿದ್ದಾರೆ. ಒಂದು ಕಡೆ ನನ್ನ ಮಗ ಮಾಡಿರ್ತಕ್ಕಂಥ ಮೋಸ ಜೊತೆಗೆ ಇಲ್ಲದೇ ಇರ್ತಕ್ಕಂಥ ಭಾವನೆನ ಕೂಡ ನಾನು ಅವಳ ಮನಸ್ಸಲ್ಲಿ ಕ್ರಿಯೇಟ್ ಮಾಡಿದ್ದೀನಿ, ನಾನು ಮೋಸ ಹೋಗಿದ್ದೀನಿ ಅನ್ನೋ ಒಂದು ಭಾವನೆ ಜೊತೆಗೆ ಇಲ್ಲಿ ಕೂತರು ನಿಂತರು ಸಾಕಾಗುವಷ್ಟು ಕೆಲಸ ಎಲ್ಲವನ್ನ ಕೂಡ ಕೆಲಸದವಳಿಗಿಂತ ಹೆಚ್ಚಾಗಿ ಮಾಡ್ತಿದ್ದಾಳೆ. ನಿಜವಾಗ್ಲೂ ಅವಳಿಗೆ ಜರ್ಜರಿತವಾಗ್ಬಿಟ್ಟಿದೆ ಬದುಕು, ಅಷ್ಟ್ರ ಮಟ್ಟಿಗೆ ಅವಳು ಕಾಟ ಅನುಭವಿಸ್ತಿದ್ದಾಳೆ. ನೀನೇನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ಕೂಡ ಎಲ್ಲ ಒಳ್ಳೇದಾಗತ್ತೆ, ನಾವು ಅನ್ಕೊಂಡಾಗೆ ಆಗತ್ತೆ ಖಂಡಿತ. ಅರ್ಜುನ್ ಬರ್ಗೆ ಭಾರ್ಗವಿ ಇಬ್ರು ಕೂಡ ದೂರ ಆಗ್ತಾರೆ, ನಂತರ ವಂದನಾನೇ ನನ್ನ ಮನೆ ಸೊಸೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಹಾಗೆ ಜೆ ಪಿ ಪಾಟೀಲ್ ಕನ್ವಿನ್ಸ್ ಮಾಡ್ತಿದ್ದಾರೆ. ನೋಡು ಜೆ ಪಿ, ನಿಜವಾಗ್ಲೂ ನಾನು ನಿಮ್ಮ ಮೇಲಿನ ನಂಬಿಕೆಯಿಂದಾಗಿ ನಾನು ಸುಮ್ಮನಿದ್ದೀನಿ, ಖಂಡಿತ ನನ್ನಿಬ್ರು ಮಕ್ಕಳು ಬದುಕು ಕೂಡ ನಿನ್ನ ಕೈಯಲ್ಲೇ ಇದೆ. ಏನಾದರೂ ನೀನು ನನ್ನ ಮಗಳ ಬದುಕನ್ನು ಹಾಳು ಮಾಡಿ ಮೋಸ ಮಾಡಿದ್ರೆ ಖಂಡಿತವಾಗ್ಲೂ ನಿನ್ನ ಕತೆನ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ, ಮತ್ತೆ ನಾನು ಹಳೆ ಶಕ್ತಿ ಆಗಬೇಕಾಗತ್ತೆ ಅಂತ ಹೇಳಿದಾಗ, ಅಯ್ಯೋ ಶಕ್ತಿ ನೀನು ಯಾಕೆ ಆ ರೀತಿ ಯೋಚನೆ ಮಾಡ್ತಿದ್ಯಾ, ಏನು ಈಗ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ಬೇಕಾ ನಿನ್ನ ಮಗಳೇ ನನ್ನ ಮನೆ ಸೊಸೆ ಅಂತ ಅಂತ ಜಿ ಪಿ ಹೇಳಿದಾಗ ಖಂಡಿತ ಅದೇನು ಕೂಡ ಬೇಡ ಜೆ ಪಿ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತ ಶಕ್ತಿ ಹೇಳ್ತಾರೆ. ಸರಿ ಆಯಿತು, ನಿನ್ನ ಕ್ಯಾಬಿನೆಟ್ ವಿಷಯ ಇಲ್ಲಿ ತನಕ ಬಂತು, ದಯವಿಟ್ಟು ನಂದನ ಮೂವ್ ಮಾಡು ಅಂತ ಹೇಳಿ ಏನೋ ಯಾವುದೋ ಒಂದು ರಿಕ್ವೆಸ್ಟನ್ನು ಮುಂದಿಡ್ತಿದ್ದಾರೆ ಶಕ್ತಿ ಪ್ರಸಾದ್ ಮುಂದೆ ಜೆ ಪಿ ಅಂತಾನೆ ಹೇಳ್ಬೋದು. ಸರಿ ಆಯಿತು ಅಂತ ಹೇಳಿ ಅವರ ಒಂದು ವಿಷಯ ಕೂಡ ನಡೆಯುತ್ತೆ. ತದನಂತರ ಇಲ್ಲಿ ಭಾರ್ಗವಿ, ಏನಮ್ಮ ನೀನು ಯಾಕೆ ಕೆಲಸ ಮಾಡ್ತಿದ್ಯಾ, ಯಾರು ಹೇಳಿದ್ದು ನಿನ್ನ ಕೆಲಸ ಮಾಡೋದಕ್ಕೆ, ಇವತ್ತಾನೇ ಬಂದಿದ್ಯಾ, ಆಲ್ರೆಡಿ ಯಾಕೆ ಕೆಲಸ ಮಾಡ್ತಿದ್ಯಾ ಅಂತ ಹೇಳಿ ಶಕುಂತಲ ಅವರು ಭಾರ್ಗವಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಅಯ್ಯೋ ಅದ್ರಲ್ಲಿ ಏನಿದೆ ಅಮ್ಮ, ಇದು ನಿಜವಾಗ್ಲೂ ಕೆಲಸ ಮಾಡೋದ್ರಲ್ಲಿ ಏನು ಅಂತ ಹೇಳಿದಾಗ ಏನು ನಿರ್ಮಲಾ ಹೇಳಿದ್ಲ ನೀನು ಕೆಲಸ ಮಾಡು ಅಂತ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ ಶಕುಂತಲ. ಯಾರೇನೇ ಹೇಳಿ ಖಂಡಿತ ನನಗೂ ಕೂಡ ಕೂತಿನ್ನೋ ಆಸೆ ಇಲ್ಲ, ಖಂಡಿತ ಇರೋಷ್ಟು ದಿನ ನನ್ನ ಕೈಲಾದ ಕೆಲಸ ಮಾಡಿನೇ ನಾನು ಈ ಮನೆಯಲ್ಲಿ ಊಟ ಮಾಡ್ತೀನಿ ಅಂತ ಭಾರ್ಗವಿ ಹೇಳಿದಾಗ, ಏನಮ್ಮ ಇಷ್ಟೆಲ್ಲ ಆಗಿದೆ ಆದರೂ ಕೂಡ ಈಗಲೂ ಕೂಡ ನಿನ್ನ ಹಠ ಸ್ವಾಭಿಮಾನನ ಬಿಡ್ತಿಲ್ಲ ಅಲ್ವಾ ಅಂತ ಹೇಳಿ ಇಲ್ಲಿ ಶಕುಂತಲ ಅವರು ಹೇಳ್ತಾರೆ. ಜೊತೆಗೆ ಹೌದಮ್ಮ, ಈಗ ನೀನು ನನ್ನ ಮಾತಿಗೆ ಮರ್ಯಾದೆ ಕೊಡ್ತೀಯ ಅಲ್ವಾ, ದಯವಿಟ್ಟು ಮನೆ ಸೊಸೆಯಾಗಿ ಬಂದಿದ್ಯಾ ನೀನು, ಈ ಮನೆ ಬೆಳಗಬೇಕು, ಅಂಧಕಾರವನ್ನ ನೀಗಿಸ್ಬೇಕು ನೀನು, ಅದೇ ಕಾರಣಕ್ಕೆ ಮನೆಗೆ ಬಂದು ದೀಪ ಹಚ್ಚುಮ ದೇವ್ರ ಮುಂದೆ ಅಂದಾಗ ನಾನಾ ಅಂದಾಗ ಹೌದು ನೀನೇನೆ, ನನ್ನ ಮಾತಿಗೆ ಬೆಲೆ ಕೊಡ್ತೀಯಾ, ನನ್ನ ಮಾತನ್ನು ಕೇಳ್ತೀಯಾ ಅಲ್ವಾ ಅಂತ ಹೇಳಿದ್ರೆ ಇಲ್ಲಿ ನನ್ನ ಹತ್ರ ಸೀರೆ ಇಲ್ವಲ್ಲ ಅಂದಾಗ ಏನಮ್ಮ ಹುಟ್ಟು ಬಟ್ಟೆಲೇ ಬಂದಿದ್ಯಾ, ಹಾಗಿದ್ರೆ ಅರ್ಜುನ್ ನಿನಗೆ ಬಟ್ಟೆ ಕೂಡ ತಂದ್ಕೊಟ್ಟಿಲ್ವಾ ಅಂತದಾಗೆ ಅರ್ಜುನ್ ಬಂದು ಶಕು ಅಂತ ಹೇಳಿ ಸೀರೆ ತಗೊಳ್ಳಿ ಭಾರ್ಗವಿ ಅವ್ರೆ ಅಂದಾಗ ಯಾವುದೇ ಕಾರಣಕ್ಕೂ ನನಗೆ ಬೇಡ ಅಂತ ಹೇಳಿ ಭಾರ್ಗವಿ ಹೇಳ್ಬಿಡ್ತಾಳೆ. ಇದರಿಂದಾಗಿ ನಿಜವಾಗ್ಲೂ ಅರ್ಜುನ್ ಮನ್ಸಿಗೆ ಘಾಸಿ ಆಗತ್ತೆ. ಈ ಕಡೆ ನಿಜವಾಗ್ಲೂ ಇಲ್ಲಿ ಏನಿದು ಶಕು ಅಂದಾಗ ಪರವಾಗಿಲ್ಲ ಅರ್ಜುನ್, ಏನು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ, ನಿಜವಾಗ್ಲೂ ಭಾರ್ಗವಿ ಈ ಮನೆಗೆ ಸೊಸೆಯಾಗಿ ಬಂದಿರ್ಬೋದು, ಆದರೆ ನಿಜವಾಗ್ಲೂ ಅವಳಿಗೆ ಜೆ ಪಿ ಮಗ ಅನ್ನೋದು ಗೊತ್ತಿರಲಿಲ್ಲ. ಜೊತೆಗೆ ಇನ್ನೊಂದು ಮನೆಯಿಂದ ಈ ಮನೆಗೆ ಬಂದಮೇಲೆ ಖಂಡಿತ ಅವ್ರಿಗೆ ಕಷ್ಟ ಆಗುತ್ತೆ. ನಾವು ಇನ್ನೊಂದು ಮನೆಗೆ ಹೋಗೋದಿಲ್ಲ, ಹೋಗಿ ನಾವು ಅಲ್ಲಿ ಒಕ್ಕೊಳ್ಳೋದು ಎಷ್ಟು ಕಷ್ಟ ಆಗುತ್ತಲ್ವ. ಆದರೆ ಸೊಸೆಯಾದವರು ಇನ್ನೊಂದು ಮನೆಗೆ ಬಂದು ಒಕ್ಕೋತಾರೆ, ಆ ಮನೇನ ಬೆಳಗ್ತಾರೆ, ಅದಕ್ಕೆಲ್ಲ ನಾವು ಕಾಲಾವಕಾಶ ಕೊಡಬೇಕಾಗತ್ತಲ್ವ ಅಂತ ಶಕುಂತಲ ಅವರು ಅರ್ಜುನ್ಗೆ ಕನ್ವಿನ್ಸ್ ಮಾಡ್ತಾರೆ. ತದನಂತರ ಆ ಕಡೆ ನಿರ್ಮಲಾ ಮತ್ತು ಸಾಕ್ಷಿ ಇಬ್ರು ಕೂಡ ಭಾರ್ಗವಿ ಕೈಲಿ ಕೆಲಸ ಮಾಡ್ತಿರೋದನ್ನ ಮಾತಾಡ್ಕೊಂಡು ನಕಾಡ್ಕೊಂಡು ಕೂತಿದ್ರೆ ಅಲ್ಲಿಗೆ ಶಕುಂತಲಾ ಬಂದಿದೆ. ಏನು ಹೇಳಬೇಕು ನಿಮಗೆ, ನೀವೆಲ್ಲ ಮನುಷ್ಯ, ಮನುಷ್ಯ ದೊಡ್ಡವನಾಗ್ತಾ ಅವನಿಗೆ ಮೆಚುರಿಟಿ ಬರತ್ತೆ, ಆ ನಿಜವಾಗ್ಲೂ ಕರುಣೆ ಹಾಗೆ ಕನಿಕರ ಮಮತೆ ಅಂತಕ್ಕಂಥದ್ದು ಉಂಟಾಗತ್ತೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಿಚುವೇಶನ್ಗಳನ್ನ ಹ್ಯಾಂಡಲ್ ಮಾಡೋದಕ್ಕೋಸ್ಕರ ಅದೆಲ್ಲ ನಮಗೆ ಬರುತ್ತೆ ಅಂತ ಅನ್ಸುತ್ತೆ. ಆದರೆ ಅದನ್ನೇ ಮರೆತು ಬಿಟ್ಟು ಮನುಷ್ಯತ್ವ ಇಲ್ಲದೆ ಇರೋ ಹಾಗೆ ಭಾರ್ಗವಿ ಕೈಲಿ ಕೆಲಸ ಮಾಡಿಸ್ತಿದ್ರಲ್ಲ, ನಿಮ್ಮಂಥವ್ರಿಗೆ ಏನು ಹೇಳಬೇಕು ಅಂದಾಗ ಏನು ಹೇಳ್ತಿದ್ರ ಅತ್ತೆ, ನೀವೇ ಸೊಸೆ ಅಂದ್ರೆ ಸೊಸೆ ಕೈಲಿ ಮಾಡಿಸಿದ್ರೇನು ತಪ್ಪು, ಅವಳಿಗೂ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ, ಕೂತಿಂದ್ರೆ ಹೇಗೆ ಅಂದ್ಬಿಟ್ಟು ಹೇಳಿದ್ವಪ್ಪ ಅಂದಾಗ ಸರಿ ಆಯ್ತು ಬಿಡಿ ಆ ರೀತಿ ಹೇಳಿದ್ರ, ನಾನು ನಿಮ್ಮನ್ನ ಇದೇ ರೀತಿ ನಡ್ಸ್ಕೊಂಡಿದ್ನ, ಸರಿ ಆಯ್ತು, ಈಗ ಇದ್ಯಾವುದೋ ನೆನಪಿಲ್ವಾ ನಿಮಗೆ ಮನೆ ಸೊಸೆಯಾಗಿ ಬಂದವ್ರ ಕೈಲಿ ದೀಪ ಹಚ್ಚಿಸ್ಬೇಕು ಅಂತ ಅಂತ ಶಕುಂತಲಾ ಹೇಳಿದಾಗ ಏನು ಮಾತಾಡ್ತಿದ್ರ, ಅದಂತೂ ಸಾಧ್ಯ ಇಲ್ಲ ಅಂತ ನಿರ್ಮಲಾ ಅವರು ಹೇಳಿದಾಗ ಕೆಲಸ ಮಾಡಿಸ್ಕೊಳ್ಳೋಕೆ ಸೊಸೆ, ಇದಕ್ಕೆ ಸೊಸೆ ಇಲ್ವಾ, ನಿನ್ ಮಾತೇ ನಡಿಬೇಕಾ, ನಿನ್ ಮಾತು ನಿನ್ ಸೊಸೆನೂ ಕೇಳಬೇಕು ನಾನು ಕೇಳಬೇಕಾ, ಹೋಗ್ಬಿಟ್ಟು ಭಾರ್ಗವಿನ ಕರ್ಕೊಂಡ್ ಬಾ ಅಂತ ಹೇಳಿ ಆರ್ಡರ್ ಮಾಡ್ತಾರೆ ಶಕುಂತಲ ಅವರು. ಹಾಗಾಗಿ ಇಲ್ಲಿ ನಿರ್ಮಲಾ ಹೋಗಿದ್ದೆ ಇಲ್ಲಿ ಭಾರ್ಗವಿ ಹತ್ರ ಹೋಗಿ ದೀಪ ಹಚ್ಚು ಬಾ ಅಂತ ಹೇಳಿ ಕರೀತಿದ್ದಾರೆ. ಕೊನೆಗೂ ಇಲ್ಲಿ ಶಕುಂತಲ ಅವರು ಹೇಳಿದಾಗೆ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ದೇವ್ರ ಮುಂದೆ ನಿಂತು ಪೂಜೆ ಮಾಡ್ತಿದ್ದಾರೆ. ಇದನ್ನ ಬೃಂದಾಗ ಇಲ್ಲಿ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ತದನಂತರ ಎಲ್ಲರೂ ಕೂಡ ಕೈ ಮುಗ್ದು ದೀಪ ಹಚ್ಚಿ ಕೈ ಮುಗ್ದು ದೇವ್ರ ಹತ್ರ ಕೇಳ್ಕೊಬೇಕಾದ್ರೆ ಅಲ್ಲೇ ಇರ್ತಕ್ಕಂಥ ಮಂಗಳಾರತಿಯಿಂದ ಭಾರ್ಗವಿ ಸೀರೆಗೆ ಬೆಂಕಿ ಹಚ್ಚುತ್ತಿದ್ದಾಳೆ ಬೃಂದ. ಹಾಗಾದ್ರೆ ಏನಾಗ್ಬೋದು ಇಲ್ಲಿ ಭಾರ್ಗವಿಗೆ? ಖಂಡಿತ ಅರ್ಜುನ ಭಾರ್ಗವಿಯನ್ನ ಕಾಪಾಡ್ತಾನ, ಇಲ್ಲಿ ಬೃಂದಾನೆ ಮಾಡಿದ್ವು ಅಂತ ಗೊತ್ತಾಗಿ ಅರ್ಜುನ್ ಬೃಂದಾಗೆ ಗ್ರಹಚಾರ ಬಿಡಿಸ್ತಾನ. ಬೃಂದ ಮತ್ತೆ ಭಾರ್ಗವಿ ಅಕ್ಕ ತಂಗಿರು ಅನ್ನೋ ವಿಷಯ ಗೊತ್ತಾಗತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರೀಬೇಡಿ.